ಹಲೋ ಫ್ರೆಂಡ್ಸ್, ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ನಿಮಗೆ ಅಜಂಕ್ ಸೊಪ್ಪಿನ ಪಲ್ಯವನ್ನು ಹೇಗೆ ಮಾಡೋದು ಅಂತ ತೋರಿಸ್ಬೇಕಂತಿದ್ದೇನೆ. ಅಜಂಕ್ ಅಂದರೆ ಇದು ಈ ಎಲೆ, ನಿಮ್ಗೆ ಗೊತ್ತಿರ್ಬೋದು. ಅದನ್ನು ನಾವು ಮಾಮೂಲಿ ನಮ್ಮ ಭಾಷೆಯಲ್ಲಿ ಇದನ್ನು ಚಕ್ತೆ ಎಲೆ ಅಂತ ಹೇಳ್ತೇವೆ, ಚಗತ್ತೆ ಎಲೆ ಅಂತ. ಅದರ ಸಾಧಾರಣವಾಗಿ ಎಲ್ಲ ಖಾಲಿ ಜಾಗಗಳಲ್ಲಿ ಬೆಳೀತದೆ, ಒಂದು ಕಳೆ ಗಿಡದ ರೂಪದಲ್ಲಿ ಬೆಳೀತದೆ. ಇದರ ಚಿಗುರನ್ನು ಪಲ್ಯ ಮಾಡಿ ತಿಂತೇವೆ. ಇದನ್ನು ಆಷಾಢದಲ್ಲಿ ಮಾತ್ರ ಇದು ಚಿಗುರು ಸಿಗುವುದು. ಆಷಾಢ ಕಳೆದ ನಂತರ ಅಥವಾ ಆಟಿ ಕಳೆದ ನಂತರ ಇದು ಹೂ ಬಿಡ್ತದೆ. ಆಮೇಲೆ ದೀಪಾವಳಿ ಸಮಯಕ್ಕೆ ಇದು ತುಂಬ ಹೂವಾಗಿ ಹೂ ಸಿಗ್ತಾ ಸಿಗ್ತದೆ ಇದು. ಇವತ್ತು ನಾನು ಇದರ ಎಲೆ ಎರಡು ಹಿಡಿಯಷ್ಟು ಎಲೆಯನ್ನು ಸಣ್ಣಕ್ಕೆ ಈ ಥರ ತುಂಡು ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆಯೇ ಇದನ್ನು ಮಾಡಲಿಕ್ಕೆ ನಾನು ಎರಡು ಸ್ಪೂನಷ್ಟು ಕುಚ್ಚಲಕ್ಕಿಯನ್ನು ಈ ಥರ ಹುರಿದಿಟ್ಕೊ ಹುರಿದಿಟ್ಕೊಂಡಿದ್ದೇನೆ. ಹಾಗೆ ಎರಡು ಈರುಳ್ಳಿ, ಒಂದು ಸಣ್ಣ ಭಾಗದ ತೆಂಗಿನಕಾಯಿಯನ್ನು ತುರಿದಿಟ್ಕೊಂಡಿದ್ದೇನೆ. ಹಾಗೆಯೇ ಜೀರಿಗೆ ಮತ್ತು ಕೊತ್ತಂಬರಿಯ ಪೌಡರನ್ನು ಇಟ್ಕೊಂಡಿದ್ದೇನೆ. ಈಗ ಮೊದಲಿಗೆ ನಾನು ಈ ಅಕ್ಕಿ ಹುರಿದಿಟ್ಕೊಂಡಂಥ ಅಕ್ಕಿಯನ್ನು ಪುಡಿ ಮಾಡಿಕೊಳ್ತೇನೆ. ಅಕ್ಕಿಯನ್ನು ಪುಡಿ ಮಾಡಿಟ್ಕೊಂಡಿದ್ದೇನೆ. ಈಗ ನಾನು ಒಂದು ಬಾಣಲೆಯನ್ನು ಸ್ಟವ್ ಮೇಲೆ ಇಟ್ಕೊಳ್ತೇನೆ. ಇದಕ್ಕೆ ಒಂದು ಮೂರು ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತೇನೆ. ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ತೊಂದರೆ ಇಲ್ಲ, ಒಳ್ಳೆಯದು. ಈಗ ಇದಕ್ಕೆ ಒಗ್ಗರಣೆಗೆ ನಾನು ಸ್ವಲ್ಪ ಸಾಸಿವೆ, ಆರೆಸರು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೇನೆ, ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಉದ್ದಿನ ಕಾಳನ್ನು ಇಟ್ಕೊಂಡಿದ್ದೇನೆ. ಈಗ ಇದನ್ನು ನಾನು ಒಗ್ಗರಣೆ ರೆಡಿ ಮಾಡ್ಕೊಳ್ತೇನೆ. ಎಣ್ಣೆ ಬಿಸಿಯಾಗ್ತಾ ಉಂಟು. ಈಗ ಸಾಸಿವೆಯನ್ನು ಹಾಕ್ಕೊಳ್ತೇನೆ. ಸಾಸಿವೆ ಹೊಡಿತಾ ಇದೆ. ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತೇನೆ. ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೇನೆ. ಮತ್ತು ಮೆಣಸನ್ನು ಹಾಕ್ಕೊಂಡಿದ್ದೇನೆ, ಕ ಮುರಿದಿಟ್ಟ ಒಣ ಮೆಣಸನ್ನು ಸ್ವಲ್ಪ ಮುಚ್ಕೊಳ್ಳುವ. ಉದ್ದಿನಕಾಯಿ ಕೆಂಪಾಗಿದೆ.
ಈಗ ಈರುಳ್ಳಿಯನ್ನು ಸಹ ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡುವ. ಈರುಳ್ಳಿ ಸ್ವಲ್ಪ ಕೆಂಪಾಗಲಿ. ಈಗ ಈರುಳ್ಳಿ ಸ್ವಲ್ಪ ಕೆಂಪಾಗ್ತಾ ಬಂದಿದೆ. ಈಗ ನಾನು ಪಲ್ಯಕ್ಕೆ ಅಂತ ಕತ್ತರಿಸಿಟ್ಕೊಂಡಂಥ ಎಲೆಯನ್ನು ಈ ಒಗ್ಗರಣೆಯಲ್ಲಿ ಸೇರಿಸ್ಕೊಳ್ತೇನೆ. ಈಗ ಎಲೆಯನ್ನು ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಉಪ್ಪನ್ನು ಸಹ ಹಾಕ್ಕೊಳ್ತೇನೆ. ಈಗ ಮುಚ್ಚಳ ತೆಗೆದು ನೋಡುವ. ನೋಡಿ, ಹಾಕುವಾಗ ಒಂದು ಬಟ್ಟಲಿದ್ದಿದ್ದು ಈಗ ಸ್ವಲ್ಪ ಬೆಂದು ಕಡಿಮೆ ಆಗಿದೆ. ಸೊಪ್ಪು ಚೆನ್ನಾಗಿ ಬೇಯ್ತಾ ಉಂಟು. ಈಗ ಇದಕ್ಕೆ ನಾನು ಸ್ವಲ್ಪ ಮೆಣಸಿನ ಪೌಡರನ್ನು ಹಾಕ್ತೇನೆ. ಕೆಂಪು ಮೆಣಸಿನ ಪೌಡರು ಒಂದು ಸ್ಪೂನಷ್ಟು ಹಾಕ್ತೇನೆ. ಸ್ವಲ್ಪ ಮೆಣಸು ಹಾಕಿದ್ದೇನೆ, ಹಾಗೆ ಇಷ್ಟು ಸಾಕೀಗ. ಒಣ ಮೆಣಸನ್ನು ಮುರಿದು ಹಾಕಿದ ಕಾರಣ ಅದು ಸಹ ಖಾರ ಇರ್ತದೆ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಕೊಡ್ತಾ ಸ್ವಲ್ಪ ಹುಳಿಯ ಪೌಡ್ರನ್ನು ಹಾಕೊಳ್ತೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಹೊರಗಡೆ ಮಳೆ ಬರ್ತಾ ಇರೋ ಕಾರಣದಿಂದ ಹಿಂದೆ ತುಂಬ ಸೌಂಡ್ ಬರ್ತಾ ಇದೆ, ನಮ್ಮ ವಾಯ್ಸಿಗಿಂತ ಅದರ ಶಬ್ದವೇ ಜಾಸ್ತಿ ಇದೆ. ಚೆನ್ನಾಗಿ ಮಿಕ್ಸ್ ಕೊಡ್ತಾ ಈಗ ಇದಕ್ಕೆ ನಾನು ಪುಡಿ ಮಾಡಿಟ್ಕೊಂಡಂಥ ಹುರಿದ ಅಕ್ಕಿಯ ಪೌಡ್ರನ್ನು ಸೇರಿಸ್ಕೊಳ್ಳಿಕ್ಕಿದ್ದೇನೆ. ಇದು ಅಕ್ಕಿಯ ಪೌಡರು, ಇದನ್ನು ನಾನು ಹಾಕೊಳ್ತಾ ಇದ್ದೇನೆ. ಇದು ಹಾಕುವ ಉದ್ದೇಶ ಏನಂದರೆ, ಅದು ಎಲೆ ಸ್ವಲ್ಪ ಇದ್ದದ್ದು ತುಂಬ ಕಾಣಲಿಕ್ಕೆ, ಮತ್ತು ಇದು ಒಂದು ಸ್ವಲ್ಪ ಒಗರು ಟೇಸ್ಟ್ ಇರ್ತದೆ. ಈ ಅಕ್ಕಿ ಪೌಡ್ರ್ ಹಾಕಿದಾಗ ಅದಕ್ಕೊಂದು ರುಚಿ ಜಾ ಚೇಂಜ್ ಆಗ್ತದೆ, ಮತ್ತು ತಿನ್ನಲಿಕ್ಕೂ ಇನ್ನೂ ಇನ್ನಷ್ಟು ತಿನ್ನುವ ಅಂತ ಅನಿಸ್ತದೆ. ನೋಡಿ, ಅದು ಸ್ವಲ್ಪ ಜಾಸ್ತಿ ಬರ್ತದೆ ಅಕ್ಕಿ ಪೌಡ್ರ್ ಹಾಕಿದಾಗ, ಇಲ್ಲಾಂದರೆ ಎಲೆ ಎಲ್ಲ ಮುದ್ದೆಯಾಗಿ ಸ್ವಲ್ಪ ಕಾಣ್ತದೆ. ಈಗ ನೋಡಿ, ಜಾಸ್ತಿ ಆದಾಗೆ ಆಗ್ತದೆ ಸ್ವಲ್ಪ. ಇದಕ್ಕಿನ್ನು ತೆಂಗಿನಕಾಯಿ ಸಹ ಹಾಕಿದಾಗ ಟೇಸ್ಟ್ ಇನ್ನೂ ಚೆಂದ ಆಗ್ತದೆ. ನಾನು ಇದರ ಬಗ್ಗೆ ಇನ್ನೂ ಸ್ವಲ್ಪ ಹೇಳಬೇಕು ಅಂತಿದ್ದೆ. ಈ ಎಲೆಯನ್ನು ನಾವು ಯಾವಾಗಲೂ ಹತ್ತು ಗಂಟೆಯ ನಂತರ ಗಿಡದಿಂದ ಚಿವುಟಬೇಕು. ಹಾಗೆಯೇ ಸ್ವಲ್ಪ ಹೊತ್ತು ಮುಚ್ಚಿಡ್ತೇನೆ. ಹಾಗೆಯೇ ಚಿವುಟುವಾಗ ನಾವು ಈಗ ಈ ಎಲೆಯನ್ನು ಗಮನಿಸ್ಬೋದು. ಒಂದು ಗಿಡದ ತುದಿಯ ನೋಡಿ, ಇದು ಮೂರು ಎಲೆ ಹೀಗೆ ಹೊರಗೆ ಬಂದಿರ್ತದೆ, ಮತ್ತು ಈ ಚಿಗುರು ಇಷ್ಟನ್ನು ಮಾತ್ರ ಚಿವುಟ್ಕೊಳ್ಬೇಕು. ಇದಿಷ್ಟು ನಮ್ಮ ಉಗುರಲ್ಲಿ ಅಥವಾ ನಮ್ಮ ಬೆರಳಲ್ಲಿ ಕಟ್ ಮಾಡಿದಾಗ ಇದು ಕಟ್ ಆಗುವಾಗಿರಬೇಕು. ಇಷ್ಟು ಇದು ಕೈಯಲ್ಲಿ ನಾನು ಕತ್ತರಿಸ್ಕೊಂಡು ಬಂದಿದ್ದು. ಹೀಗೆ ಗಿಡದಿಂದ ಚಿವುಟಬೇಕು. ಮತ್ತು ಇದು ನಾಲ್ಕು ಗಂಟೆಯ ನಂತರ ಇದನ್ನು ಚಿವುಟಿದ್ರೆ ಇದರ ಇದು ಎಲೆಗಳೆಲ್ಲ ನಾಲ್ಕು ಗಂಟೆಯ ನಂತರ ಈ ಥರ ಮುದ್ದೆ ಆಗ್ತವೆ ನೋಡಿ. ಈಗ ಗೂಡು ಥರ ಆಗಿದೆ. ಇದರ ಒಳಗಡೆ ಹುಳಗಳೆಲ್ಲ ಸೇರಿಕೊಳ್ತವೆ.
ಹಾಗಾಗಿ ನಾಲ್ಕು ಗಂಟೆಯ ನಂತರವೂ ಈ ಎಲೆಯನ್ನು ಚಿವುಟಬಾರ್ದು. ಬೆಳಿಗ್ಗೆ ಹತ್ತು ಗಂಟೆಯ ಮೊದಲು ಇದನ್ನು ಚಿವುಟಬಾರ್ದು. ಸೂರ್ಯನ ಬೆಳಕು ಗಿಡಕ್ಕೆ ಬಿದ್ದಾಗ ಇದ ಇದರ ಎಲೆಗಳು ಅರಳಿಕೊಳ್ತವೆ. ಆ ನಂತರವೇ ನಾವು ಅದನ್ನು ಸಂಗ್ರಹಿಸಬೇಕು. ನಾನು ಹಾಗೆಯೇ ಇವತ್ತು ಹನ್ನೊಂದು ಗಂಟೆಯ ನಂತರ ಹೋಗಿ ಚಿವುಟ್ಕೊಂಡು ಬಂದಿದ್ದೇನೆ. ನೀವು ಹಾಗೆ ಮಾಡಿ. ನಾನು ಸ್ವಲ್ಪ ಅರಿಶಿಣವನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡೆ. ಚೆನ್ನಾಗಿ ಬೆಂದಿದೆ ನೋಡಿ. ಇದಕ್ಕೆ ಸ್ವಲ್ಪ ನೀರು ಹಾಕೋದು ಬೇಡ, ಹಾಗೆ ಸ್ವಲ್ಪ ಎಣ್ಣೆಯಲ್ಲೇ ಇದನ್ನು ಹೀಗೆ ಹುರ್ಕೊಂಡ್ರೆ ಆಯಿತು. ಈಗ ಇದಕ್ಕೆ ಕೊತ್ತಂಬರಿ ಮತ್ತು ಜೀರಾ ಪೌಡ್ರನ್ನು ಸೇರಿಸ್ಕೊಳ್ತೇನೆ. ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಬೋದು. ಇದು ತುಂಬ ಉಷ್ಣ ವಸ್ತು ಆದ ಕಾರಣ ಜೀರಿಗೆ ಕೊತ್ತಂಬರಿ ತಂಪು ಕೊಡ್ತದೆ. ಮತ್ತು ನಾನು ಅಕ್ಕಿ ಹುಡಿ ಹಾಕಿದ ಉದ್ದೇಶದಲ್ಲೂ ಒಳ್ಳೆಯ ಕಾರಣ ಇದೆ. ಅಕ್ಕಿ ತಂಪು, ಇದು ಉಷ್ಣ. ಮತ್ತು ಈ ಮಳೆಗಾಲದ ಆಷಾಢ ತಿಂಗಳುಂಟಲ್ಲ, ತುಂಬ ಉಷ್ಣ ಕಾಲ. ಈ ಸಮಯದಲ್ಲಿ ಆದಷ್ಟು ಶರೀರವನ್ನು ತಂಪಿಟ್ಕೊಳ್ಳಿಕ್ಕೆ ನೋಡಬೇಕು. ಈಗ ಇದಕ್ಕೆ ನಾನು ತೆಂಗಿನ ತುರಿಯನ್ನು ಕೂಡ ಹಾಕ್ಕೊಳ್ತೇನೆ. ತುಂಬ ಬೇಡ, ಒಂದು ಎರಡು ಹಿಡಿಯಷ್ಟು ತೆಂಗಿನ ತುರಿಯನ್ನು ಮಿಕ್ಸ್ ಮಾಡಿಕೊಳ್ತೇನೆ. ನಾನು ಮೊದಲೇ ಹೇಳಿದಾಗೆ ಇದನ್ನು ಪರಿಮಳ ಒಂದು ಚೇಂಜ್ ಇರ್ತದೆ ಸ್ವಲ್ಪ ಮಾಮೂಲಿ ಎಲೆಗಿಂತ. ತಿನ್ನುವುದಕ್ಕೆ ಮಕ್ಕಳು ಇಷ್ಟಪಡದಿದ್ದರೆ ಈ ಥರ ನಾನು ಮಾಡಿದ ಈ ವಿಧಾನದಲ್ಲಿ ಮಾಡಿದರೆ ತುಂಬ ಇಷ್ಟಪಟ್ಟು ಮಕ್ಕಳು ಕೂಡ ತಿಂತಾರೆ. ಅದು ಏನು ಎಲೆ ಎಂತ ಕೇಳುವುದಿಲ್ಲ. ಸುಮ್ಮನೆ ಒಗ್ಗರಣೆ ಮಾಡಿದ ಈ ಪಲ್ಯವನ್ನು ಮಕ್ಕಳು ತಿಂತಾರೆ. ಆದ ಕಾರಣ ಇದು ಈ ಥರ ಮಾಡಿದರೆ ಚೆಂದ ಅಂತ ನಾನು ಹೇಳ್ತೇನೆ. ಫ್ರೆಂಡ್ಸ್, ನೀವು ಹೇಗೆ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ. ನನ್ನ ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಪ್ರೋತ್ಸಾಹ ಮಾಡಿ ಅಂತಲೂ ಹೇಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಮುಚ್ಚಿಡ್ತೇನೆ. ಈಗ ಪಲ್ಯ ರೆಡಿಯಾಗಿದೆ. ಫ್ರೆಂಡ್ಸ್, ಆಟಿ ತಿಂಗಳ ಸ್ಪೆಷಲ್ ರೆಸಿಪಿ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಇದಕ್ಕೆ ನಾನು ಇದನ್ನು ಅಜಂಕ್ ಅಥವಾ ಚಕ್ಕೆ ಬೀಜ, ಚಕ್ಕೆ ಗಿಡದ ಪಲ್ಯ ಅಂತ ಹೇಳ್ತೀವಿ. ನೀವು ಹೇಗೆ ಹೇಳ್ತೀರಿ ಅಂತ ಒಂದು ಕಮೆಂಟ್ ಮಾಡಿ. Thank you watching for my video.